ಅವ್ರಿಗೆ ಈಗ 18 ವರ್ಷ ಆಗ್ತಾ ಇರ್ಬೋದು ಅಂತ ನನಗೇನೋ ಅನ್ಸುತ್ತೆ. ಆಧಾರ್ ಕಾರ್ಡ್ ನೋಡಿದ್ರೆ 21-22 ವರ್ಷ ಅದರಲ್ಲಿ ಇರುತ್ತೆ. ಅನಿಮಿಯಾ ಅನ್ನುವಂಥದ್ದು ಮೇನ್ಲಿ ಸಿಕಲ್ ಸೆಲ್ ಅನಿಮಿಯಾ ನಮ್ಮ ಜಿಲ್ಲೆನಲ್ಲಿ ವ್ಯಾಪಕವಾಗಿದೆ. ಅದನ್ನು ಕೂಡ ತುಂಬ ಶ್ರಮಪಟ್ಟು ಕಡಿಮೆ ಮಾಡಿದ್ದೀವಿ, ಮಾಡ್ತಾನೂ ಇದ್ದೀವಿ ನಿರಂತರವಾಗಿ ಶ್ರಮಪಟ್ಟು. ಸೊ ಆರೋಗ್ಯ ಇಲಾಖೆ ಜೊತೆ ಖಂಡಿತ ನಾವು ಕೂಡ ಇದೊಂದು ಯಂಗ್ ವಯಸ್ಸಿನಲ್ಲಿ, ಅಂದರೆ 18 ವರ್ಷಕ್ಕಿಂತ ಮುಂಚೆ ಶಾಲೆ ಬಿಡ್ತಾರೆ. ಶಾಲೆ ಬಿಟ್ಟಾಗ ಮನೇಲೇ ಇದ್ದರೆ ಸುಮ್ಮನೆ ಸೇಫ್ಟಿ ಇರೋದಿಲ್ಲ ಅಂತ ಒಂದು ಕಾರಣ ಹೇಳ್ಕೊಂಡು ಮದುವೆ ಮಾಡುವಂಥದ್ದು, ಮತ್ತೆ ಗರ್ಭಿಣಿ ಆಗುವಂಥದ್ದು, ತಾಯಿಗಿರೋ ಅನಿಮಿಯಾ ಮಗುಗೂ ಬರುವಂಥದ್ದು, ಲೋ ಬರ್ತ್ ವೇಟ್ ಬೇಬೀಸ್ ಹುಟ್ಟುವಂಥದ್ದು, ಮತ್ತೆ ಕಲಿಕೆನೆಲ್ಲ ಆ ಮಗುಗೂ ಕೂಡ ಸಮಸ್ಯೆ ಆಗುವಂಥದ್ದು, ಇದೇ ಒಂದು ವಿಷಯ ಸೈಕಲ್ ಅಂತ ಏನು ಹೇಳ್ತೀವಿ, ಇದು ಆಗ್ತಾನೆ ಇದೆ. ಸೊ ಈ ನಿಟ್ಟಿನಲ್ಲಿ ಒಂದು ಕಠಿಣವಾದ ಕ್ರಮ ನಾನು ಎಷ್ಟೊಂದು ಬಾರಿ ನಾನು ನೋಡ್ತಾ ಬಂದಿದ್ದೀನಿ. ಕಳೆದ ಒಂದು 5-6 ವರ್ಷದಿಂದ ನಾನು ಚಾಮರಾಜನಗರ ಗಮನಿಸ್ದಂಗೆ, ನನ್ನ ಸ್ಟೇಟಲ್ಲಿದ್ದಾಗ ಪೂವಿತಾ ಅವರು CEO ಇದ್ದಾಗಲಿಂದ ಹಿಡಿದು, ಆಮೇಲೆ ಆನಂದ್ ಅವರು ಇರ್ಬೋದು, ಮೋನಾ ಅವರು ಇರ್ಬೋದು, ಎಲ್ಲ SPಗಳು DCಗಳು ಕೂಡ ಶ್ರಮ ಪಡ್ತಾ ಇದ್ದಾರೆ. ಬಟ್ ಝೀರೋ ಆಗಬೇಕು, ಕಮ್ಮಿ ಆಗಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಕಳೆದ ವರ್ಷ 97 ಬಾಲ್ಯ ವಿವಾಹಗಳನ್ನ ತಡೆದಿರುವಂಥ ಒಂದು ಕೀರ್ತಿ ಕೂಡ ಈ ಜಿಲ್ಲೆಗಿದೆ. ಇದಕ್ಕೆ ಶ್ರಮ ಪಟ್ಟಿರುವಂಥ ಎಲ್ಲ ನಮ್ಮ ಅಧಿಕಾರಿ ಮಿತ್ರರು, ಪೊಲೀಸ್ ಮಿತ್ರರು, ಸಂಘ ಸಂಸ್ಥೆಯವರು, ಚೈಲ್ಡ್ ವೆಲ್ಫೇರ್ ಕಮಿಟಿಯವರು, ಪ್ರತಿಯೊಬ್ಬರಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಸೊ ಅದೇ ರೀತಿ ಒಂದು ಕೂಡ ಆಗಬಾರ್ದು, ಒಂದೇ ಒಂದು ಕಣ್ ತಪ್ಪಿನಿಂದ ಆದ್ರೂ ಪೋಕ್ಸೋ ಕಾಯ್ದೆ ಅದಕ್ಕೆ ಬರುತ್ತೆ, ಮತ್ತೆ ಅದನ್ನು ಅರೆಸ್ಟ್ ಮಾಡುವಂಥದ್ದು, ಕೇಸ್ ಮಾಡುವಂಥದ್ದು, ಯಾರು ಹುಡುಗ ಇರ್ತಾರೆ ಅವರು, ಅವರ ಮನೆಯವರು, ಹೆಣ್ಮಕ್ಳು ಯಾರು ಇರ್ತಾರೆ ಅವ್ರ ಪೇರೆಂಟ್ಸ್ ಕೂಡ ಒಂದು ಜೈಲಿಗೆ ಕರ್ಕೊಂಡು ಹೋಗುವಂಥದ್ದು ಅಂಡರ್ ಟ್ರಯಲ್ಸ್ ಆಗಿ ಸುಮ್ಮನೆ ಒಂದು ಕುಟುಂಬದ್ದು ಒಂದು ವಾತಾವರಣ ಹಾಳಾಗುತ್ತೆ, ಅದರಿಂದ ಯಾರಿಗೂ ಪ್ರಯೋಜನ ಆಗೋದಿಲ್ಲ. ಸೊ ನಾವು ಒಂದು ಸಂಕಲ್ಪ ಮಾಡೋಣ ಇವತ್ತು ಎಲ್ಲರೂ ಸೇರಿ, ಮತ್ತೆ ನಿಲ್ಲಿಸಲೇಬೇಕು ಅಂತಾನೆ ನವೆಂಬರ್ 14ಕ್ಕೆ 130 ಗ್ರಾಮ ಪಂಚಾಯಿತಿಗಳಲ್ಲೂ ಬಾಲ್ಯ ವಿವಾಹ ಮುಕ್ತ ಗ್ರಾಮ ಪಂಚಾಯಿತಿ ಅಂತ ಘೋಷಣೆ ಮಾಡೋದ್ರ ಮೂಲಕ ನಾವು ಅದನ್ನು ಇನ್ನೂ ಸೀರಿಯಸ್ ಆಗಿ ತೆಗೆದುಕೊಂಡು ಅಟ್ಲೀಸ್ಟ್ ನೆಕ್ಸ್ಟ್ ಒಂದು ವರ್ಷದಲ್ಲಿ ನಮಗೆ ನಮ್ಮ ಜಿಲ್ಲೆನಲ್ಲಿ ಯಾವುದೂ ಆಗ್ತಾ ಇಲ್ಲಪ್ಪ ಅಂದಾಗ ನಾವು ಬೇರೆ ಸಮಸ್ಯೆ ಕಡೆ ಕೂಡ ಗಮನ ಕೊಡ್ಬೋದು. ಈಗ ನಾವು ಬೇಸಿಕ್ ಸಮಸ್ಯೆನ ಇಟ್ಕೊಂಡಾಗ ಬೇರೆ ಬೇರೆ ಕಡೆ ಗಮನ ಕೊಡೋಕ್ಕಾಗ್ತಾ ಇಲ್ಲ. ಇದು ಬರೀ WCD department ಮಾತ್ರ ಇನಿಷಿಯೇಟಿವ್ ಅಲ್ಲ, ನಾವು ಕೂಡ ಸಾರ್ವಜನಿಕ ಶಿಕ್ಷಣ ಇಲಾಖೆನಲ್ಲಿ ಕೂಡ 3 ದಿನ ಕಂಟಿನ್ಯೂಸ್ ಆಗಿ ಯಾವುದೇ ಒಂದು ಮಗು ಶಾಲೆಗೆ ಬರದೇ ಇರಲಿ, PU ತನಕನೂ ಕೂಡ 1ನೇ ಕ್ಲಾಸಿಂದ ಸೆಕೆಂಡ್ PUವರೆಗೂ ಯಾವುದೇ ಒಂದು ಮಗು, ಗಂಡು ಮಗು ಆಗಲಿ ಹೆಣ್ಮಗು ಆಗಲಿ, ನಿರಂತರವಾಗಿ 3 ದಿನ ಶಾಲೆಗೆ ಬಂದಿಲ್ಲ ಅಂದರೆ ಅಟೆಂಡೆನ್ಸ್ ಎಲ್ಲ ಈಗ ಡಿಜಿಟಲ್ ಇದೆ, ಆನ್ಲೈನ್ ಇದೆ, ನಮಗೆ ಕೂಡ ಕಾಣಿಸುತ್ತೆ. ಇಮಿಡಿಯೇಟ್ಲಿ ಅದನ್ನು ಸರಿ ಮಾಡುವಂಥ ಕೆಲಸಗಳನ್ನ ಕೂಡ ಜವಾಬ್ದಾರಿಯುತ ಅಧಿಕಾರಿಗಳಿಗೆ ಕೂಡ ಕೊಟ್ಟಿದ್ದೀವಿ. ಸೊ ಅದೇ ರೀತಿ ಹೆಣ್ಮಕ್ಳು ಕೂಡ ಅವರೊಂದು ಮೆಚ್ಯೂರಿಟಿಗೆ ಬಂದಾಗ ಇಮಿಡಿಯೇಟ್ಲಿ ಅವರು ಶಾಲೆ ಬಿಟ್ಟು ಹುಷಾರಿಲ್ಲ ಅಂತ ಮನೆಗೆ ಹೋಗುವಂಥದ್ದು, ಕೌನ್ಸಿಲಿಂಗ್ ಮಾಡಿ ಪೇರೆಂಟ್ಸ್ಗೆ ಅವ್ರನ್ನ ಕೂಡ ಕರ್ಕೊಂಡ್ಬಂದು ಅವ್ರಿಗೆ ವ್ಯವಸ್ಥಿತವಾಗಿ ಪ್ರೀತಿಯಿಂದ ಒಂದು ನೋಡ್ಕೊಳ್ಳುವಂಥ ವ್ಯವಸ್ಥೆ ಇರ್ಬೋದು. ಅದೇ ರೀತಿ ಒಂದು ಸ್ಯಾನಿಟರಿ ಪ್ಯಾಡ್ ಕೊಡೋದ್ರ ಬಗ್ಗೆ ಕೂಡ ಒಂದು ಮೇಜರ್ ಇನಿಷಿಯೇಟಿವ್ ಕೂಡ ನಮ್ಮ ಜಿಲ್ಲೆನಲ್ಲಿ ತಗೊಳ್ತಾ ಇದ್ದೀವಿ. ಸೊ ಎಲ್ಲ ನಿಟ್ಟಿನಲ್ಲೂ ಮಕ್ಕಳಿಗೆ ಒಂದು ಸಹಾಯ ಸಹಕಾರ ಕೊಡ್ತಾ ಒಂದು ಪೇರೆಂಟ್ಸ್ಗೆ ಕೂಡ, ಪೋಷಕರು ಕೂಡ ಹೆಚ್ಚಿನ ರೆಸ್ಪಾನ್ಸಿಬಿಲಿಟಿ ತಗೊಳ್ಬೇಕಾಗತ್ತೆ. ಮುಖ್ಯವಾಗಿ ಸಾಹೇಬ್ರು ಹೇಳ್ದಂಗೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮೆಂಬರ್ಸ್ ಇರ್ಬೋದು, ವಾರ್ಡ್ನಲ್ಲಿ ಏನೇನು ನಡೀತಾ ಇದೆ ಗೊತ್ತಿರುತ್ತೆ. ಆಶಾ ಕಾರ್ಯಕರ್ತೆಯರಿಗೆ, ಅಂಗನವಾಡಿ ವರ್ಕರ್ಸ್ಗೆ ಯಾರ ಮನೇಲಿ ಏನು ನಡೀತಾ ಇದೆ ಅಂತ ಖಂಡಿತ ಗೊತ್ತೇ ಇರುತ್ತೆ. ಸೊ ಅದನ್ನು ಮೊದಲನೇ ನಿಲ್ಲಿಸೋದಂಗಾಗಲಿ, ಅಲ್ಲಿ ಲೋಕಲಲ್ಲಿ ಸಾಲ್ವ್ ಮಾಡೋಕ್ಕಾಗಿಲ್ಲ ಅಂದರೆ ಮಕ್ಕಳ ಸಹಾಯವಾಣಿಗಾಗಲಿ, ಪೊಲೀಸ್ ಕಂಟ್ರೋಲ್ ರೂಮ್ ಆಗಲಿ ಮಾಹಿತಿ ಕೊಟ್ಟರೆ ಇಮಿಡಿಯೇಟ್ಲಿ ಕಾರ್ಯಪ್ರವೃತ್ತರಾಗಿ ಒಂದು ನಿಲ್ಲಿಸುವಂಥ ಕೆಲಸ ಕೂಡ ಮಾಡ್ತೀವಿ. ಸೊ ಇನ್ನೊಂದು ವರ್ಷದಲ್ಲಿ ನಾವು ಚಾಮರಾಜನಗರ ಜಿಲ್ಲೆನಲ್ಲಿ ಈ ಥರ ನಾವು ಮಾಡಬೇಕು ಮಾಡಬೇಕು ಅಂತ ಬೇಡ, ನಾವು ಹೆಮ್ಮೆಯಿಂದ ನಾವೆಲ್ಲ ನಮ್ಮ ಜಿಲ್ಲೆ ಒಂದು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆ ಆಗಿದೆ ಅಂತ ಒಂದು ಹೆಮ್ಮೆಯಿಂದ ಒಂದು ಹೇಳ್ಕೊಳ್ಳೋಣ. ಇಡೀ ಸ್ಟೇಟ್ನಲ್ಲಿ ಮೊದಲನೇದಾಗಿ ಚಾಮರಾಜನಗರ ಜಿಲ್ಲೆಯಿಂದನೇ ಇದೊಂದು ಏನೋ ಒಂದು ಒಳ್ಳೆಯ ಅಭಿವೃದ್ಧಿ ಅಂತ ಹೇಳ್ತೀನಿ, ಇಲ್ಲಿ ಶುರುವಾಗಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ವೆಂಕಟೇಶ್ವರ್ ಅವ್ರಿಗೆ ಕೂಡ, ಅವರು ತುಂಬ ಇಂಟ್ರೆಸ್ಟಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿ ಕೂಡ ಮಾಡಿದ್ದೀವಿ, ಅದಕ್ಕಿಂತ ಚೆನ್ನಾಗಿ ಚಾಮರಾಜನಗರದಲ್ಲಿ ಮಾಡಬೇಕು ಅಂತ ಸರ್ ಕೂಡ ಹೇಳಿದಾಗ ಖಂಡಿತ ಅಂತ ಅವ್ರದ್ದೇ ಇದು ಬ್ರೈನ್ ಚೈಲ್ಡು, ನಾವು ಕೂಡ ಸಹಕಾರ ಕೊಟ್ಟು ಮಾಡಿದ್ದೀವಿ. ಸೊ ಎಲ್ಲ ನನ್ನ ಸಹಯೋಗಿ ಮಿತ್ರರು ಕೂಡ, ಜಡ್ಜ್ ಸರ್, ಈಶ್ವರ್ ಸರ್ ಕೂಡ ಇದ್ದಾರೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳು. ಸೋಮವಾರ ಎಲ್ಲರೂ ಕರೆಕ್ಟ್ 9 ಗಂಟೆಗೆ ಬಂದು ಟೈಮ್ ಸರಿಯಾಗಿ ಕಾರ್ಯಕ್ರಮ ಶುರು ಮಾಡಿದ್ದೀರಿ. ನಾನು ಬರೋದೇ ಒಂಚೂರು ತಡ ಆಯಿತು, ದಯವಿಟ್ಟು ಕ್ಷಮೆ ಇರಲಿ. ಸೊ.